Bidar ತಾಲೂಕಿನ ಹಮಿಲಾಪುರ್ ಗ್ರಾಮದ ಭೂಮಿ ಸರ್ವೆ ನಂಬರ್ ತೊಂಬತ್ತೈದು ತೊಂಬತ್ತಾರರಲ್ಲಿ ಇರುವ ಸರ್ಕಾರಿ ಜಮೀನನ್ನು ಅತಿಕ್ರಮಣ ಮಾಡಿಕೊಳ್ಳಲಾಗಿದ್ದು, ಅದನ್ನು ಕೂಡಲೇ ತೆರವುಗೊಳಿಸಬೇಕೆಂದು ಆಗ್ರಹಿಸಿ ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ವತಿಯಿಂದ ಬೀದರ್ ತಹಸೀಲ್ದಾರ್ ಅವರಿಗೆ ಮನವಿ ನೀಡಲಾಯಿತು. ಬೀದರ್ ತಾಲೂಕಿನ ಹಮಿಲಾಪುರ್ ಗ್ರಾಮದ ಸರ್ವೆ ನಂಬರ್ ತೊಂಬತ್ತೈದು ತೊಂಬತ್ತಾರರಲ್ಲಿರುವ ಸರ್ಕಾರಿ ಜಮೀನು ಅತಿಕ್ರಮಣ ಮಾಡಿಕೊಂಡಿರುವುದನ್ನು ತೆರವುಗೊಳಿಸುವಂತೆ ಮಾನ್ಯ ಸಹಾಯಕ ಆಯುಕ್ತ ಬೀದರ್ ಅವರು ತಮಗೆ ಸೂಚನೆ ನೀಡಿರುತ್ತಾರೆ. ಆದರೆ ಇದುವರೆಗೂ ಸಹ ತಾವು ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ ಹಾಗೂ ಸದರಿ ಅತಿಕ್ರಮಣವನ್ನು ತೆರವುಗೊಳಿಸಿರುವುದಿಲ್ಲ. ಆದ್ದರಿಂದ ತಾವು ನಮ್ಮ ಮನವಿಗೆ ಒಂದು ವಾರದೊಳಗಾಗಿ ಸ್ಪಂದಿಸದಿದ್ದಲ್ಲಿ ತಮ್ಮ ಕಚೇರಿ ಎದುರುಗಡೆ ಸರ್ಕಾರಿ ಭೂಮಿ ಉಳಿಸಿ ಎಂಬ ಆಂದೋಲನ ಹೋರಾಟ ಮಾಡಲಾಗುವುದೆಂದು ಎಚ್ಚರಿಕೆ ನೀಡಿದರು.
ಇಂದು ಬೀದರ್ ತಾಲೂಕಿನ ಹಮಿಲಾಪುರ ಗ್ರಾಮದ survey number ninety five ninety six ಸರ್ಕಾರಿ ಭೂಮಿ ಇದ್ದು ಸುಮಾರು ಒಂದು ವರ್ಷಲಿಂದ ಮನವಿ ಪತ್ರವನ್ನು ಕೊಡ್ತಾ ಬಂದಿದ್ದಾರೆ. ಯಾರು ಸದರಿ ಪಂಚಾಯತಿನ ಸದಸ್ಯರುಗಳು ಸುಮಾರು ಸರಿ ಎರಡು ಸಾವಿರದ ಇಪ್ಪತ್ತು ಎರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು ರನ್ನಿಂಗ್ ಅದ. ಆದರೂ ಕೂಡ ತಹಸೀಲ್ ಕಚೇರಿನಲ್ಲಿ ಸ್ಪಷ್ಟವಾದಂಥ ನಿರ್ದೇಶನ ಅದ ಯಾರ್ದು ಅಂದ್ರೆ ಎ ಸಿ ಅವ್ರದ್ದು. ಇಲ್ಲಿವರೆಗೆ ಆ ಒಂದು ಸರ್ಕಾರಿ ಭೂಮಿ ತೆರವು ಮಾಡಲಿಕ್ಕೆ ತಹಸೀಲ್ದಾರ್ಗಳು ಆಗ್ತಾ ಇಲ್ಲ. ಅದಕ್ಕೆ ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ವತಿಯಿಂದ ಇವತ್ತು ನಾವು ಮನವಿನ ಪತ್ರವನ್ನು ಕೊಟ್ಟು ಎಂಟು ದಿವಸ ತಹಸೀಲ್ದಾರಿಗೆ ಗಡುವು ಕೊಡ್ತಾ ಇದ್ದೀವಿ. ಎಂಟು ದಿವಸ ಒಳಗಡೆ ಸದರಿ ಭೂಮಿ ಏನು ಕಬ್ಜೆದಾರ್ ಇದ್ದಾರ ಜಾನಿಭಾಯ್ ಅಂತಕ್ಕಂಥ ವ್ಯಕ್ತಿ, ಜಾನಿ ಪಟೇಲ್ ಅಂತಕ್ಕಂಥ ವ್ಯಕ್ತಿ ಸುಮಾರು ಈ ನಮ್ಮ ಹಮೀಲಾಪುರ್ನಲ್ಲಿ ಸುಮಾರು ಸರ್ಕಾರಿ ಭೂಮಿಯನ್ನು ಅತಿಕ್ರಮಣ ಮಾಡಿದಂದ್ರೆ ಎಫ್ ಆರ್ ಕೂಡ ಇದೆ. ಅದು ಪೊಲೀಸ್ ಇಲಾಖೆ ಕೂಡ ಗಮನ ಹರಿಸ್ಬೇಕು. ಯಾಕಂದರೆ ತಹಸೀಲ್ದಾರ್ ಅವರಿಗೆ ಸ್ಪಷ್ಟವಾದ ಸಂದೇಶ ಇವ್ರ ಮೇಲೆ ಎಫ್ ಆರ್ ಮಾಡ್ರಿ ಅಂತ ಎ ಸಿ ಅವ್ರು ಹೇಳ್ತಾರೆ. ಎಫ್ ಆರ್ ಮಾಡಿ ಅತಿಕ್ರಮಣ ಮಾಡೋಂಥ ಭೂಮಿ ಕಬ್ಜೆಯಲ್ಲಿ ತಗೋಬೇಕಂತ ಹೇಳ್ತಾರೆ. ಇಲ್ಲಿವರೆಗೆ ಯಾವುದೇ ರೀತಿಯಿಂದ ಕ್ರಮ ತಗೊಂಡಿಲ್ಲ. ಅದು ತೀವ್ರವಾಗಿ ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ವತಿಯಿಂದ ಖಂಡನೆ ಅದ. ಎಂಟು ದಿವಸ ಒಳಗಡೆ ತಹಸೀಲ್ದಾರ್ ಅವರು ಇದು ಕೆಲಸ ಮಾಡಲಿಲ್ಲ ಅಂದ್ರೆ ಅನಿರ್ದಿಷ್ಟವಾದಂಥ ಧರಣಿ ಸತ್ಯಾಗ್ರಹವನ್ನು ತಹಸೀಲ್ದಾರ್ ಕಚೇರಿ ಎದುರುಗಡೆ ಅಲ್ಲಿ ತೆರವು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನೇ ಅನಾಹುತ ಆದರೂ ಕೂಡ ಪ್ರೊಟೆಕ್ಷನ್ ತಗೋ ಅಂತ ಹೇಳ್ತಾರೆ ಎ ಸಿ ಅವರು. ಅಲ್ಲಿವರೆಗೆ ಏನು ಯಾವುದೇ ರೀತಿಯಿಂದ ಬರೀ ಹೋಗೋದು, ಅವ್ರಿಗೆ ವಿಸಿಟ್ ಮಾಡೋದು, ಒಂದು ಅಕ್ಕಿ ಹೊಡೆದು ಬರ್ತಾರಲ್ಲ, ಒಂದು ಟಚ್ ಅದು ಮುಟ್ಟಿದರೆ ಮುನಿ ಆ ಗಿಡಕ್ಕೆ ಮುಡೋ ಮುಟ್ಟೋದು ಬರೋದು, ಈ ರೀತಿ ಕಾಯಕ್ಕಾಗಲತ್ತದ, ಕೆಲಸ ಆಗಲತ್ತದ. ಇದು ತಹಸೀಲ್ದಾರ್ ನಡೆಗೆ ನಾವು ತೀವ್ರವಾಗಿ ಖಂಡಿಸ್ತೀವಿ. ಇಮಿಡಿಯೇಟ್ ಆಗಿ ತಹಸೀಲ್ದಾರ್ ಅವ್ರ ಬಗ್ಗೆ ಕ್ರಮ ತಗೋಬೇಕು. ಆ ಒಂದು ಭೂಮಿ ಸರ್ಕಾರಿ ಭೂಮಿ ತೆರವು ಮಾಡಿ ಅದು ಪೂರ ಸುತ್ತು ಸುತ್ತುಗೋಡೆ ಹಾಕಬೇಕಂತ ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆಯಿಂದ ನಾವು ಆಗ್ರಹ ಕೂಡ ಮಾಡ್ತಾ ಇದ್ದೀವಿ. ಈಗಾಗಲೇ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಮುಂದೆ ಕ್ರಮ ತಗೊಂಬಲ್ಲ ಇಲ್ಲೇ ಧರಣಿ ಸತ್ಯಾಗ್ರಹ ಮಾಡ್ತೀವಿ ಅಂತ ಹೇಳ್ಕೊ ಹೇಳಿ ನಾನು ಮಾಧ್ಯಮ ಮುಗಿಸ್ತೀನಿ. ಜೈ ಹಿಂದ್. ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ಬೀದರ್ ಜಿಲ್ಲಾ ಸಮಿತಿ ವತಿಯಿಂದ ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಇದರ ಮುಖ್ಯ ಉದ್ದೇಶ ಮೊದಲು ಕೂಡ sir ninety five ninety six ಅದೇ ಪೂರ ಹೇಳ್ತೀನಿ.
ಜಾಗದ ಮೇಲೆ ಹೋಗಿದ್ದೆ ನಾನು, ಜಾಗದ ಮೇಲೆ ಹೋಗಿದ್ದೆ ನಾನು
ನೈಂಟಿ ಫೈವ್ ನೈಂಟಿ ಸಿಕ್ಸ್ನಲ್ಲಿ ತಮಗೆ ಸ್ಪಷ್ಟವಾದಂಥ ಎ ಸಿ ಅವರು ನಿರ್ದೇಶನ ಇದೆ ಸರ್. ಅತಿಕ್ರಮಣ ಮಾಡಿದಂಥ ಭೂಮಿ ಸರ್ಕಾರಿ ಭೂಮಿಯನ್ನು ತೆರವು ಮಾಡಬೇಕಂತಕ್ಕಂಥ ವಿಚಾರ ತಮಗೆ ಅದು ಗೊತ್ತದ.
ನಾನು ಹೋಗಿದ್ದೆ, ನಂಗೆಲ್ಲ ಗುರ್ತದ. ನಾನು ಹೋಗಿದ್ದೆ, ನಾನು ನಾನು ಹೋಗಿದ್ದೆ.
ನಾವು ಕೂಡ ಬಂದು ಮನವಿ ಸಲ್ಲಿಸಿದ್ದೀವಿ, ತಾವು ಕೂಡ ಬಂದಿದ್ದೀರಿ. ತದನಂತರ ಯಾವುದೇ ರೀತಿಯಿಂದ ಅಲ್ಲಿ ಮೂಮೆಂಟ್ಸ್ ಆಗಿಲ್ಲ ಸರ್.
ಇಲ್ಲ, ನಾನು ನೋಟಿಸ್ ಕೊಡ್ತಿದ್ದೆ ಇವತ್ತು. ನಾನು ನೋಟಿಸ್
ಸ್ವಲ್ಪ ದಯವಿಟ್ಟು ಏನದಂದ್ರೆ ಈ ವಿಚಾರ ತಾವು ಗಮನದಲ್ಲಿ ಇಟ್ಕೊಂಡು, ಇದು ಇಂಪಾರ್ಟೆನ್ಸ್ ಅದ ಸರ್. ಸರ್ಕಾರಿ ಭೂಮಿ ತೆರವು ಮಾಡಿ ಕಬ್ಜಾದಲ್ಲಿ ತಗೋಬೇಕೆಂಬುದು ಎಲ್ಲರಿಗೂ ಗೊತ್ತಿದೆ.
ನನಗೆ ಗುರ್ತದ, ಗೊತ್ತದ ನನಗೆ. ನನ್ನ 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 ಪೂರ್ತಿ ಲಕ್ಷದೊಳಗೆ ಅದ ಮಾಡ್ಬೇಕದ್ ನಾನು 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 ಮೊನ್ನೆ ನೋಟಿಸ್ ಕೊಡೋನಿದ್ದೆ.
ಸರ್.
ನಾಲ್ಕು ದಿನ ನಮ್ಮ ಇವರು ರಜೆ ಮೇಲೆ ಇದ್ದರು. ಇವತ್ತು ಇವ ಇವತ್ತು ನಾಳೆ ಇವತ್ತು ನಾಳೆ
ಅದಕ್ಕೆ ಸಿರಾಜ್ ಭಾಯ್ ಇವರು ಸಿರಾಜ್ ಅಂತ ಅವರು ಕೂಡ ಬಂದಿದ್ರು ತಮ್ಮ ಹತ್ರ. It's my duty ಅಂತ ಹೇಳಿದಿರಿ, ಆದ್ರೆ ಇನ್ನೂ ತನಕ ಆಗಿಲ್ಲ ಸರ್.
ಸರಿ ಸರಿ, ನಾನು ಮಾಡ್ತೀನಿ.
ಸ್ವಲ್ಪ ಎಂಟು ದಿವಸ ಒಳಗಡೆ ತಾವು ಮಾಡಲಿಲ್ಲ ಅಂದ್ರೆ ಇಲ್ಲೇ ನಾವು ಧರಣಿ ಸತ್ಯಾಗ್ರಹ ಮಾಡ್ತೀವಿ ಸರ್.
ಓಕೆ ಓಕೆ, ನನ್ನ ಕೆಲಸ ಅದು, ನೀವು ಹೇಳೋ ಅವಶ್ಯಕತೆ ಇಲ್ಲ.
ಇಲ್ಲ, ಅದೇ ಅದೇ ಹೇಳ್ತಾ ಇದೀರಿ, ಮೂರು ತಿಂಗಳು ಮೂರು ತಿಂಗಳಿಂದ ಕೆಲಸ ಆಗ್ತಾ ಇಲ್ಲ.
ನಾನು ಮಾಡ್ತೀನಿ ನಾನು ಮಾಡ್ತೀನಿ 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 ಮಾಡ್ತೀನಿ.